ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಗುಂಟೂರು ಕೃಷಿ ಮಾರ್ಕೆಟ್ಟಿನ ನಿನ್ನೆ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನಾವು ನೋಡ್ತಾ ಇದ್ದೀವಿ. ದಿನಾಂಕ 14 ಮಾರ್ಚ್ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೂ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ತೇಜ ವೆರೈಟಿ ಒಣಮೆಣಸಿನಕಾಯಿನ ನೋಡ್ತಾ ಇದ್ದೀವಿ. ಇಲ್ಲಿ ಮಿನಿಮಮ್ ಬೆಲೆಯನ್ನು ನೋಡಿದರೆ 5,000, ಮೋಡಲ್ ಬೆಲೆ 19,000, ಮ್ಯಾಕ್ಸಿಮಮ್ ಬೆಲೆ 34,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ಟಾಪ್ ಕ್ವಾಲಿಟಿ ಇರುವಂತಹ ತೇಜ ಒಣಮೆಣಸಿನಕಾಯಿ ಬಂದು 34,500 ರೂಪಾಯಿ ರೇಟ್ ಎಂಬುದು ಹೆಚ್ಚಿನ ಬೆಲೆ ಹೋಗಿದೆ. ತಾಲು ಒಣಮೆಣಸಿನಕಾಯಿ ಕಡಿಮೆ ಬೆಲೆ 3,500, ಮಧ್ಯಸ್ಥ ಬೆಲೆ 8,000. ಇನ್ನು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಬಂದು 19,500. 334 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 5,000, ಮಧ್ಯಸ್ಥ ಬೆಲೆ 13,000, ಹೆಚ್ಚಿನ ಬೆಲೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 20,500. 341 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 6,000, ಮಧ್ಯಸ್ಥ ಬೆಲೆ 16,000, ಹೆಚ್ಚಿನ ಬೆಲೆ ಬಂದು 21,000. ಇನ್ನು ಬಾಡಿಗೆ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಬಂದು 2,844, ಹೆಚ್ಚಿನ ಬೆಲೆ 15,000, ಮಧ್ಯಸ್ಥ ಬೆಲೆ 15,000, ಹೆಚ್ಚಿನ ಬೆಲೆ 19,800. ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 6,000, ಮಧ್ಯಸ್ಥ ಬೆಲೆ ಬಂದು 14,000. ಇನ್ನು ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು 20,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಒಣಮೆಣಸಿನಕಾಯಿ 5 ನಂಬರ್ ನೋಡಿ, ಕಡಿಮೆ ಬೆಲೆ ಬಂದು 7,000, ಮಧ್ಯಸ್ಥ ಬೆಲೆ 13,500, ಹೆಚ್ಚಿನ ಬೆಲೆ ಬಂದು 15,000. 273 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 10,000, ಮಧ್ಯಸ್ಥ ಬೆಲೆ 14,500, ಹೆಚ್ಚಿನ ಬೆಲೆ 17,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ತಾಲು ಎಸಿ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 7,000, ಮಧ್ಯಸ್ಥ ಬೆಲೆ 8,500, ಹೆಚ್ಚಿನ ಬೆಲೆ 16,500. ಸೂಪರ್ 10 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 11,000, ಮಧ್ಯಸ್ಥ ಬೆಲೆ 14,000, ಹೆಚ್ಚಿನ ಬೆಲೆ 15,500. 4884 ನಂಬರ್ ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ ಮತ್ತು ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಎಲ್ಲ ಬೆಲೆ ಬಂದು 12,000 ರೂಪಾಯಿ ರೇಟ್ ಎಂಬುದು ಟಾಪ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಹೋಗಿದೆ. ಇಲ್ಲಿ ನಾವು ತೇಜ ಒಣಮೆಣಸಿನಕಾಯಿ ನೋಡಿದ್ರೆ ಟಾಪ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ 34,500 ರೂಪಾಯಿ. ಇಷ್ಟು ಗುಂಟೂರು ಕೃಷಿ ಮಾರುಕಟ್ಟೆ ಸಂಬಂಧಿಸಿದ ದಿನಾಂಕ 14-3-2024ರ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಕ್ಲಿಕ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡೋ ವೀಡಿಯೋಸ್ ನೋಟಿಫೈ ಆಗುತ್ತವೆ. ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.